ಯಾತ್ರೆ ಯಾತ್ರೆ.
ಮೂಲಭೂತ ಸೌಕರ್ಯಗಳನ್ನ ಕೊಡುವಂತ ಕೆಲಸ ನಾವು ತಾಂಡ ಅಭಿವೃದ್ಧಿ ನಿಗಮದಿಂದ ಮಾಡ್ತೀವಿ. ಅದ್ರ ಜೊತೆಗೆ ನಿಮ್ಮದು ಕಂದಾಯ ಗ್ರಾಮ ಬಹುತೇಕ ತಮಗೆಲ್ಲ ಗೊತ್ತಿತ್ತು. ನಾವು ಹಿಂದಿನ ಸರ್ಕಾರದಲ್ಲಿ ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಇವತ್ತು ಎಲ್ಲ ಗೊಲ್ಲರಹಟ್ಟಿಗಳನ್ನ, ತಾಂಡಗಳನ್ನ ಕಡ್ಡಾಯವಾಗಿ ಕಂದಾಯ ಗ್ರಾಮ ಮಾಡಬೇಕು ಅಂತ ಮಾಡಿದಂತ ಕೀರ್ತಿ ಯಾರಿಗಾರ ಸಲ್ಲತ್ತಂದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಸಲ್ಲತ್ತ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ನಿಮ್ಮ ಕಂದಾಯ ಗ್ರಾಮ ಆಗಿದೆ ಆಗಿದೆ ನಿಮ್ಮ ಕಂದಾಯ ಗ್ರಾಮಕ್ಕೆ ಈಗಾಗಲೇ ಪ್ರಸ್ತಾವನೆ ಸರ್ಕಾರಕ್ಕೆ ಹೋಗಿದೆ. ಅದಕ್ಕೆ ಜಾಗ ಎಷ್ಟು ಭೂಮಿಯನ್ನ ಅದಕ್ಕೆ ಕೊಡಬೇಕು ಅನ್ನೋದನ್ನ ಫಿಕ್ಸ್ ಆಗ್ಬೇಕಷ್ಟೇ. ಈಗಾಗಲೇ ನಿಮ್ಮದು ಕಂದಾಯ ಗ್ರಾಮ ಕೂಡ ಆಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಒಟ್ಟಾರೆ ನಮ್ಮ ಏನು ತಾಂಡಗಳಿದಾವೆ, ಬಹುತೇಕ ಎಲ್ ಟಿ ಒನ್ ಇರ್ಬೋದು, ಎಲ್ ಟಿ ಟೂ ಇರ್ಬೋದು, ನಮ್ಮ ಬಲ್ಕುಂದಿ ಇರ್ಬೋದು, ಹಿರೇಕೊಡಗಲಿ ಇರ್ಬೋದು, ಈ ಎಲ್ಲ ತಾಂಡ ಅಭಿವೃದ್ಧಿ ನಿಗಮದಿಂದ ನಾವು ವಿಶೇಷವಾಗಿ ಅನುದಾನವನ್ನು ತಂದು ಅಲ್ಲಿ ಅಭಿವೃದ್ಧಿ ಪಡಿಸಬೇಕು ಅಂತ ಹೇಳಿ ಈಗಾಗಲೇ ನಿರ್ಣಯನ ಮಾಡಿದ್ದೇವೆ. ಅವನ್ನ ಮಾಡೇ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಏನಿವತ್ತು ಈ ಒಂದು ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸಿರುವಂತ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ತಮಗೆ ಎಲ್ಲರಿಗೂ ಇವತ್ತು ಶುಭಾಶಯಗಳನ್ನು ಹಾರೈಸ್ತೇನೆ. ಮತ್ತು ಅದರ ಜೊತೆಗೆ ತಾವೆಲ್ಲರೂ ಕೂಡ ತಾವು ಯಾವ ಕ್ರೀಡೆಯಲ್ಲಿ ಭಾಗವಹಿಸ್ತೀರಿ ಆ ಕ್ರೀಡೆಯಲ್ಲಿ ಯಶಸ್ವಿಯಾಗಿ ಜಯಗಳಿಸ್ರಿ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಹಾರೈಸಿ, ಯಾಕಂದ್ರೆ ಇವತ್ತು ತಾಲೂಕು ವಲಯ ಮಟ್ಟದ್ದು ಆಡ್ತೀರಿ, ನಾಳೆ ತಾಲೂಕು ಮಟ್ಟದ್ದು ಆಡ್ತೀರಿ, ತದನಂತರ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟಕ್ಕೆ ಒಳ್ಳೆ ಕ್ರೀಡಾಪಟುಗಳಾಗಿ ಭಾರತ ದೇಶದ ತತ್ವ ಸಿದ್ಧಾಂತವನ್ನು ಅರ್ಥ ಅರ್ಥಿಸಿಕೊಂಡು ತಾವು ಭಾರತದ ಒಳ್ಳೆಯ ಪ್ರಜೆಗಳಾಗಿ ಹೊರಹೊಮ್ಮಿ ಈ ದೇಶವನ್ನ ಮುನ್ನಡೆಸುವಂತ ಮುಂದಿನ ದಿನ ಪ್ರಜೆಗಳಾಗಿ ಹೊರಹೊಮ್ಮರಿ ಅನ್ನೊಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಶುಭವನ್ನ ಕೋರಿ ಈ ಒಂದು ಕಾರ್ಯಕ್ರಮಕ್ಕೆ ತಡವಾದರೂ ಕೂಡ ಉದ್ಘಾಟನೆಗಾಗಿ ಬರಮಾಡಿಕೊಂಡು ಇವತ್ತೇನು ನಮ್ಮ ತಾಂಡ ಎಲ್ ಟಿ ಟು ಎಲ್ಲ ಗುರು ಹಿರಿಯರು ಇವತ್ತೇನು ಸನ್ಮಾನವನ್ನು ಗೈದು ತಾವೆಲ್ಲ ಆಶೀರ್ವದಿಸಿರಿ. ತಮಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ.
ಹಾಯ್ ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.